ನನ್ನ
ಹಿಡ್ಕಣ ಸ್ವಲ್ಪ.
ಈ ಜೀವ ಎಂದಾಕಿ ನಮ್ಮ ಚಿಂತ್ಯಾಗ ಉಳಿಲಿಲ್ಲ, ಇಲ್ಕಲ್ಲ ಸೀರಿ ಉಟ್ಟ ಪೋರಿ ಮಾಡ್ಯಾಳು ನಮ್ಮ ಪ್ಯಾಲಿ, ತಾಳಿಯ ಕಟ್ಟಿಕೊಂಡು ತವರಿಗೆ ಬಂದು ಆಡ್ಯಾಳು ಜೋಕಾಲಿ.
ಏ ಕಡೆ ಕ್ಯಾಮ್ರಾ.
ಬಂಧುಗಳೇ, ಇದಕ್ಕಿಂತಲೂ ಶ್ರೇಷ್ಠವಾದ ನಮ್ಮ ಜನಪದ ಐತಿ, ಬಹಳ ಚಂದ ಐತಿ. ತಾಯಂದ್ರ ಹಾಡ್ತಾ ಇದ್ರು, ಸಮಾಜ ಹೇಳ್ತಾ ಇತ್ತು. ಹೇಗ್ ಹೇಳ್ತಿತ್ತು ಅಂದ್ರೆ ಬಂಧುಗಳೇ, ಗಟ್ಟಿ ಮನಸ್ಸು ಮಾಡಿ ಗುಟ್ಟೊಂದ ಹೇಳುವೆನು, ಪಟ್ಟಿಂಗಾರ ಸವಾಸ ಮಾಡಬಾರದು.
ಏ ಕೊಟ್ಟಿ ನೋಡಿಲ್ಲ, ಸುಮ್ಮನೆ ಕುಂತೀವಲ್ಲ, ಮಾಡಕ್ ಬರಲ್ಲ ಅವ್ರು.
ಮಾಡಿದ್ರೆ ಅಕ್ಕ ಮಾಡಿಕೊಳ್ಳಿ ಮಾತೊಂದ ಹೇಳುವೆನು, ಮಾಡಿದ್ರೆ ಅಕ್ಕ ಮಾಡಿಕೊಳ್ಳಿ ಮಾತೊಂದ ಹೇಳುವೆನು, ಮನೆ ಹತ್ರ ಕರಕೊಂಡು ಬರಬಾರದು. ಕಾಲೇಜಿಗೋಗುವ ಕಾಲೇಜ ಹುಡುಗರೇ, ಕಾಲೇಜಿಗೋಗುವ ಕಾಲೇಜ ಹುಡುಗರೇ, ಹುಡುಗರನ್ನ ಫಾಲೋ ಮಾಡಬಾರದು, ನೀವು ಹುಡುಗರನ್ನ ಫಾಲೋ ಮಾಡಬಾರದು. ಮಾಡಿದ್ರೆ ಅಕ್ಕ ಮಾಡಿಕೊಳ್ಳಿ ಮಾತೊಂದ ಹೇಳುವೆನು, ಮಾಡಿದ್ರೆ ಅಕ್ಕ ಮಾಡಿಕೊಳ್ಳಿ ಮಾತೊಂದ ಹೇಳುವೆನು, ಟೆಂಪ್ರವರಿ ಲವ್ ಅಂತ ಮಾಡಬಾರದು, ನೀವು ಟೆಂಪ್ರವರಿ ಲವ್ ಅಂತ ಮಾಡಬಾರದು. ಅಕ್ಕ ತಂಗಿಯರೇ ಕೈ ಮುಗುದ ಬೇಡುವೆನು, ಅಕ್ಕ ತಂಗಿಯರೇ ಕೈ ಮುಗುದ ಬೇಡುವೆನು, ಕಂಡಪಟ್ಟೆ ಪ್ಯಾಷನ್ ಮಾಡಬಾರದು. ಮಾಡಿದ್ರೆ ಅಕ್ಕ ಮಾಡಿಕೊಳ್ಳಿ ಮಾತೊಂದ ಹೇಳುವೆನು, ಮಾಡಿದ್ರೆ ಅಕ್ಕ ಮಾಡಿಕೊಳ್ಳಿ ಮಾತೊಂದ ಹೇಳುವೆನು, ನೀವು ಮನೆಯ ಬಿಟ್ಟು ಎಂದಿಗೂ ಓಡಬಾರದು, ನಾವು ಮನೆಯ ಬಿಟ್ಟು ಎಂದಿಗೂ ಹೋಗಬಾರದು. ಹಠಮಾರಿ ಹೆಂಡತಿ ಅಂತ ತಿಳಿದು ನೀವು ಬಾಳ ದಿನ ತವ್ರ ಮನೆಗ್ ಬಿಡಬಾರದು, ನಿಮ್ ನಿಮ್ ಹೆಂಡ್ರನ್ನ ಬಾಳ ದಿನ ತವ್ರ ಮನೆಗ್ ಬಿಡಬಾರದು. ಬಿಟ್ಟರೆ ಅಕ್ಕ ಬಿಟ್ಟುಕೊಳ್ಳಿ ಗುಟ್ಟೊಂದ ಹೇಳುವೆನು, ಬಿಟ್ಟರೆ ಅಕ್ಕ ಬಿಟ್ಟುಕೊಳ್ಳಿ ಗುಟ್ಟೊಂದ ಹೇಳುವೆನು, ಆಗಾಗ ಹೋಗಿ ಬರೋದು ಮರೆಯಬಾರದು, ನಿಮ್ ನಿಮ್ ಹೆಂಡ್ರ ಮನೆಗೆ ಆಗಾಗ ಹೋಗಿ ಬರೋದು ಮರೆಯಬಾರದು. ಗಿಡಮಾರ ಬಳ್ಳಿ ಬೆಳೆಸುತ್ತ ನಾವು ಪರಿಸರ ಉಳಿಸೋದು ಮರೆಯಬಾರದು. ಮನೆ ಮಟ್ಟ ಹೆಂಡ್ರ ಮಕ್ಕಳ ಹಾಳು ಗೈಯುವ, ಮನೆ ಮಟ್ಟ ಹೆಂಡ್ರ ಮಕ್ಕಳ ಹಾಳು ಮಾಡುವ, ಸೆಂದಿ ಸರಾಯ ಕುಡಿಯಬಾರದು, ನೀವು ಸೆಂದಿ ಸರಾಯ ಕುಡಿಯಬಾರದು. ಒಂದೇ ಮನೆಯ ಅಣ್ಣ ತಮ್ಮಂದಿರೆ, ಒಂದೇ ಮನೆಯ ಅಣ್ಣ ತಮ್ಮಂದಿರೆ, ಎಂದಿಗೂ ಪಾಲಾಗಿ ಹೋಗಬಾರದು, ನಾವು ಎಂದಿಗೂ ಪ್ಯಾರ್ಯಾಗಿ ಹೋಗಬಾರದು. ಹೋಗೋದಾದ್ರೆ ಹೋಗಿರಣ್ಣ, ಹೋಗೋದಾದ್ರೆ ಹೋಗಿರಕ್ಕ, ಕೈ ಮುಗದ ಬೇಡವೇನು, ಅಪ್ಪಾವ ನನ್ನ ಪಾಲು ಮಾಡಬಾರದು, ಅಪ್ಪ ಅಮ್ಮನನ್ನು ಪಾಲು ಮಾಡಬಾರದು, ಅಪ್ಪಾವ ನನ್ನ ಪಾಲು ಮಾಡಬಾರದು. ಬಂಧುಗಳೇ, ಇದು ಕನ್ನಡದ ಜಾನಪದದ ಬಹಳ ಶ್ರೇಷ್ಠವಾದ ಒಂದು ಪದ್ಯ. ಬಂಧುಗಳೇ, ನಿಮ್ಗೆಲ್ಲ ಗೊತ್ತಿರಲಿ, ನಾನು ಆಗ್ಲೇ ಹೇಳಿದೆ, ತಾಯಂದ್ರು ಎಲ್ಲೂ ಹೋಗ್ಲಿಲ್ಲ ಜನಪದ. ಅದಕ್ಕೆ ಕವಿರಾಜ ಮಾರ್ಗಕಾರ ಬಹಳ ಚೆನ್ನಾಗಿ ಹೇಳ್ತಾನೆ, ಪದ ನರಿದು ನುಡಿಯಲ್, ಎಷ್ಟು ಚಂದ ಅದ್ಭುತ. ಪದ ನರಿಯಲು ನುಡಿಯಲು ನುಡಿದದ್ದು ನುಡಿಯಲ ಮಾರಪ್ಪರ ನಾಡ ವರ್ಗಗಳು ಚದುರ. ಒಂದು ಅದ್ಭುತವಾದ ಮಾತನ್ನ ಕವಿರಾಜ ಮಾರ್ಗಕಾರ ಹೇಳ್ತಕ್ಕಂಥದ್ದು. ಎಂತ ಅದ್ಭುತ ಶಕ್ತಿ ಅಂದ್ರೆ, ಕುರಿ ತೋಗದೆ ಕಾವ್ಯ ಪ್ರಯೋಗ ಪರಿಣಿತಿ ಮತಿಗಳು. ನಮ್ ಜನ ಎಲ್ಲೂ ಓದ್ಕೊಂಡಿಲ್ಲ, ಬರ್ದಿಲ್ಲ, ಆದ್ರೆ ಕವಿತ್ವ ಶಕ್ತಿಯನ್ನ ಅವ್ರು ಹುಟ್ಟಲೇ ಪಡ್ಕೊಂಡಿದ್ರು ಅಂತಕ್ಕಂಥ ಮಾತನ್ನ ಹೇಳ್ತಾರೆ. ನೀವು ಕೇಳ್ರಿ, ಹಳ್ಳ್ಯಾಗ ಹೋಗಿ ಅಕ್ಕಿ ಕಾಳು ಹಾಕ್ಬೇಕಾದ್ರೆ ಕನ್ಗುರಪ್ಪನವರ ಗಂಡನ ಹೆಸರು ಒಡಪಿಟ್ಟು ಹೇಳಂದ್ರೆ ಬಾಳ್ ಚಂದ ಹೇಳ್ತಾಳೆ. ಆ ಕಪಾಟು, ಈ ಕಪಾಟು, ಸಣ್ಣ ಕಪಾಟು, ದೊಡ್ಡ ಕಪಾಟು, ನನ್ನ ಗಂಡನ ತಲೆ ಸಪಾಟು ಅಂತ ಹೇಳ್ತಾಳೆ.
ಬೆಕ್ಕು ಬಂತು ಉಷ, ನನ್ನ ಗಂಡನ ಹೆಸರು ಬಶ್ಯ ಅಂತ ಹೇಳ್ತಾಳೆ ಆಕಿ. ದೇವ್ರಿಗೆ ಹಾಕೋದು ಮಾಲೆ, ಮನಿ ಬಾಗಿಲಿಗೆ ಹಾಕೋದು ಕೀಲಿ, ನನ್ನ ಕೈಯಾಗ ನನ್ನ ಗಂಡ ಹುಚ್ಚು ಪ್ಯಾಲಿ ಅಂತ ಒಡಪಿಟ್ಟ ಹೆಸರು. ಗಂಡನು ಏನ್ ಸುಮ್ಮನಲ್ಲ, ಅವನು ಘನ ಬೇರಿಕೆ ಹೆಂಗ್ ಒಡಪಿಟ್ಟು ಹೇಳ್ತಾನ. ಧಾರವಾಡದ ಕಡೆಗೆ ಡೆಂಟಲ್ಲು, ಧಾರವಾಡದ ಈ ಕಡೆಗೆ ಮೆಂಟಲ್ಲು, ನನ್ನ ಹೆಂಡ್ತಿ ಒಂದು ಕ್ವಿಂಟಲ್ಲು ಅಂತ. ಗದಗ ಆ ಕಡೆ ಹೊಂಬಳ, ಗದಗ ಈ ಕಡೆ ಡಂಬಳ, ನನ್ನ ಹೆಂಡತಿ ಮುಗುನಾಗ ಎಷ್ಟು ಶುಂಬಳ ಅಂತ ಒಡಪಿಟ್ಟು. ಹಂಪೆಯಲ್ಲಿರುವನು ವಿರೂಪಾಕ್ಷೇಶ್ವರ, ಕೊಪ್ಪಳದಲ್ಲಿರುವನು ಗವಿಸಿದ್ದೇಶ್ವರ, ಸಂಗಮದಲ್ಲಿರುವನು ಕೂಡಲ ಸಂಗಮೇಶ್ವರ, ಅವರೇ ನನ್ನವರು ಹೃದಯೇಶ್ವರ ಮಹೇಶ್ವರ ಅಂತ ನಾವು ಮಿಸ್ಸಸ್ ಒಡಪಿಟ್ಟ ಹೆಸರು ಹೇಳ್ತಾರೆ ಬಂಧುಗಳೇ. ಎಂತ ಚಂದ ಒಡಪ್ರಿ ಬಂಧುಗಳೇ. ಇವತ್ತ ಒಡಪು ಇಲ್ಲ. ದೇವರಿಗೆ ಹಾಕೋದು ಮಾಲೆ, ಮನಿ ಬಾಗಿಲು ಹಾಕೋದು ಕೀಲಿ, ಆಕಾಶದಾಗ ಹಾರೋದು ಹೊದ್ದು, ಅಂಗಡಿಯಾಗ ಮಾರೋದು ಉದ್ದು, ನನ್ನ ಗಂಡ ನನಗೆ ಬಹಳ ಮುದ್ದು, ಮಾರುತಿ ಹಲಿಗೆ ಅಂತ ಅವ್ರ ಮಿಸ್ಸಸ್ ಒಡಪಿಟ್ಟ ಹೆಸರು ಹೇಳ್ತಾರೆ ಬಂಧುಗಳೇ. ಎಷ್ಟು ಚೆನ್ನಾಗಿ ಒಡಪು. ಇವತ್ತು ಒಡಪ ಇಲ್ಲ. Good morning same to you, good night same to you, good afternoon same to you. ನೀವ್ ಯಾರಾದ್ರೂ ಮದುವೆಗೆ ಹೋಗಿ ಗೆಳೆಯ wish you happy married life ಅಂದ್ರ ಅವಾಗ ಅದ್ರದಾಗ ಸೇಮ್ ಟು you ಅಂತಂದ್ರು. ಇದ್ರ ಪದದ ಅರ್ಥ ಬಹಳ ಐತಿ ಬಂಧುಗಳೇ. ಕನ್ನಡದ ಭಾಷೆಯ ಎಷ್ಟು ಶ್ರೀಮಂತವಾಗಿ ಐತಿ ಅಂದ್ರ ನಾವು ಒಂದು ವಿಷಯಕ್ಕೆ ಸಾವಿರಾರು ಪದಗಳನ್ನು ಬಳಸ್ತೀವಿ. ಮರಣ ಹೊಂದಿದ ಅನ್ನೋದಕ್ಕೆ ಬಹಳಷ್ಟು ಸತ್ತ, ಮರಣ ಹೊಂದಿದ, ಲಿಂಗೈಕ್ಯನಾದ, ತೀರಿಕೊಂಡ, ಎಕ್ಕುಟ್ಟು ಹೋದ, ಹೊಗೆ ಹಾಕಿಸ್ಕೊಂಡ, ಹ? ಈ ಕಲಾಸಾದ, ಮತ್ತೇನಂತೀವ್ರಿ, ಸತ್ತ, ಹೋದ, ಟಿಕೆಟ್ ತೆಗ್ಸಿದ. ಆದ್ರೆ ಇಂಗ್ಲಿಷ್ನಾಗ ಏನಾದ? ಡೆಡ್ ಒಂದ, ಎಕ್ಸ್ಪೈರ್ಡ್ ಅಷ್ಟ. ಬಂಧುಗಳೇ, ಭಾಷೆ ಬಹಳ ಶ್ರೀಮಂತವಾಗಿದ್ದು ಯಾವುದು? ನಮ್ಮ ಕನ್ನಡ. ಅದಕ್ಕೆ ನನಗನ್ಸುತ್ತೆ ಒಬ್ಬ ಡೊಳ್ಳಿನ ಪದಗಾರ ಹೇಳ್ತಕ್ಕಂಥ ವಿವೇಕವನ್ನ ಯಾವ ಧರ್ಮ ಗ್ರಂಥವನ್ನು ಕಟ್ಟಿಕೊಡಲ್ಲ. ಅದು ಕನ್ನಡದ ಶ್ರೇಷ್ಠತೆ. ಬಹಳ ಚೆನ್ನಾಗಿ ಹೇಳ್ತಾನ. ನಾವು ಜಾತಿ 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 ಅಂತ ಜಗಳ ಮಾಡ್ತೀವ್ರಿ, ನಾವು ಜಾತಿ ಒಳಗ ನೀತಿ ಮಾರ್ಗ ಮರ್ತು ನಿಂತೇವ್ರಿ, ಕುರುಬರ ಮನ್ನಿ ಕಂಬಳಿ ತಂದು ಗದ್ದಿಗೆ ಮಾಡಿವ್ರಿ, ನಾವು ಸುಣಗರ್ ಮನ್ನಿ ಸುಣ್ಣ ತಂದು ಮನ್ನಿ ಸಾರ್ಸೇವ್ರಿ, ಒಡ್ಡರ್ ಮನ್ನಿ ಒಳ್ಳ ತಂದು ಹಿಂಡಿ ಹರಿದೇವ್ರಿ, ನಾವು ಬಡಿಗೆರ್ ಮಾಡಿದ ಕೊಣಗಿ ಒಳಗ ರೊಟ್ಟಿ ಮಾಡಿವ್ರಿ, ಕಂಚಕರ್ ಮಾಡಿದ ಹಂಚಿನೊಳಗ ರೊಟ್ಟಿ ಸುಟ್ಟಿವ್ರಿ, ನಾವು ಮ್ಯಾದರ್ ಮಾಡಿದ ಬುಟ್ಟಿ ಒಳಗ ರೊಟ್ಟಿ ಹಾಕಿವ್ರಿ. ಜಾತಿ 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 ಅಂತ ಜಗಳ ಮಾಡ್ತೀವ್ರಿ, ನಾವು ಜಾತಿ ಒಳಗ ನೀತಿ ಮಾರ್ಗ ಮರ್ತು ನಿಂತೀವ್ರಿ, ಗಾಣಿಗರ್ ಮಾಡಿದ ಎಣ್ಣೆ ತಂದು ದೀಪ ಹಚ್ಚಿವ್ರಿ, ಹೂಗರ್ ಮಾಡಿದ ಹೂವ ತಂದು ದೇವ್ರಿಗೆ ಮುಡಿಸಿವ್ರಿ, ಕುರುಬರ್ ಮಾಡಿದ ಕಂಬಳಿ ತಂದು ಗದ್ದಿಗೆ ಮಾಡಿವ್ರಿ, ಮತ್ತೆ ನಾವು ಹೆಚ್ಚಿನವ್ರಂತ ಶೀಲ ಮಾಡ್ತೀವ್ರಿ. ಜಾತಿ ದೊಡ್ಡದಲ್ಲ, ಪ್ರೀತಿ ದೊಡ್ಡದು, ಮನುಷ್ಯತ್ವ ದೊಡ್ಡದು ಅಂತ ಹೇಳಿಕೊಟ್ಟಿದ್ದು ಕನ್ನಡದ ವಿವೇಕ. ಅದಕ್ಕೆ ಸರ್ವಜ್ಞ ಹೇಳ್ತಾನೆ, ನನ್ನಂತೆ ಪರರ ಬಗೆದಡೆ ಭಿನ್ನಾಣವಕ್ಕೂ ಸರ್ವಜ್ಞ ಅಂತಕ್ಕಂಥ ಮಾತನ್ನು ಹೇಳ್ತಾನೆ. ನನ್ನ ಹಂಗ ನೀವು, ನಿನ್ನ ಹಂಗ ನಾವು ಅಂತಕ್ಕಂಥ ವಿವೇಕ ಕಲಿಸಿಕೊಟ್ಟಿದ್ದು ನಮ್ಮ ಕನ್ನಡದ ವಿವೇಕ. ಕೆರೆಯಂ ಕಟ್ಟಿಸು, ಬಾವಿಯಂ ತೋಡಿಸು ಅಂತ ವಿಜಯನಗರ ಸಾಮ್ರಾಜ್ಯದ ಶಾಸನ ಹೇಳುತ್ತೆ ಬಂಧುಗಳೇ. ಪಕ್ಕದ ನಮ್ಮ ಬಾದಾಮಿ ಚಾಲುಕ್ಯರು ಹೇಳ್ತಾರೆ, ಎಷ್ಟೊಂದು ಸಾಧುಗೆ ಸಾಧು, ಮಾಧುರ್ಯಂಗೆ ಮಾಧುರ್ಯಂ, ಬಾದಿಪ್ಪ ಕಲಿಗೆ ಕಲಿಯುಗ, ಮಾಧವನಿ ತನ್ ಪೆರನಲ್ಲ ಅಂತಕ್ಕಂಥ ಮಾತನ್ನು ಹೇಳ್ತಾರೆ. ಕನ್ನಡಿಗರು ಹೆಂಗ ಅಂತಂತಂದ್ರೆ, ನಾವು ಒಳ್ಳೆಯವರಿಗೆ ಒಳ್ಳೆಯವರು, ದುಷ್ಟರಿಗೆ ಮಹಾ ದುಷ್ಟರು, ಅನ್ಯಾಯ ಕಂಡ್ರೆ ಪ್ರತಿಭಟನೆ ಮಾಡೋರು ಅಂತಕ್ಕಂಥ ಮಾತನ್ನ ಏಳನೇ ಶತಮಾನದ ಕಪ್ಪೆ ಭಟ್ಟನ ಶಾಸನದಲ್ಲಿ ಕನ್ನಡಿಗರು ಹೇಳ್ತಾರೆ ಬಂಧುಗಳೇ. ನನಗನ್ಸುತ್ತೆ ಕನ್ನಡಕ್ಕೆ ದೊಡ್ಡ ಶಕ್ತಿ ಐತಿ ಬಂಧುಗಳೇ. ಕನ್ನಡದ ನನಗನ್ಸುತ್ತೆ ಕನ್ನಡಿಗರಾಗಿ ನಾವು ಕನ್ನಡಕ್ಕೆ ಎಷ್ಟು ಸಹಾಯ ಮಾಡಿರೋ ಗೊತ್ತಿಲ್ಲ.
ಆದ್ರೆ ದೂರದಿಂದ ಬಂದಿರತಕ್ಕಂತ ಆಂಗ್ಲರು, ಫ್ರೆಂಚರು, ಡಚ್ಚರು ನಮ್ಮ ಕನ್ನಡಕ್ಕಾಗಿ ಸೇವೆ ಮಾಡಿದ್ದಾರೆ. ಕಿಟ್ಟಲ್ ಅಂತಕ್ಕಂಥವನು ಇಲ್ಲೇ ಬಂದು ಕನ್ನಡವನ್ನ ಕಲಿತು ಕನ್ನಡ ನಿಘಂಟನ್ನ ರಚನೆ ಮಾಡಿದ. ಪ್ಲೀಟ್ ಅಂತಕ್ಕಂಥವನು ಕನ್ನಡದ ಲಾವಣಿಯನ್ನು ಕಟ್ಟಿಕೊಟ್ಟ. ರೈಸ್ ಅಂತಕ್ಕಂಥವನು ಶಾಸನದ ಬಗ್ಗೆ ಬಹಳ ಅದ್ಭುತವಾದ ಸಾಹಿತ್ಯವನ್ನು ಕಟ್ಟಿಕೊಟ್ಟ. ನನಗೆ ನಿಮಗೆ ಗೊತ್ತಿರಲಿ, ಬೇರೆ ಭಾಷೆಯ ಸಾಹಿತಿಗಳು ಕನ್ನಡವನ್ನು ಶ್ರೀ
ಶ್ರೀಮಂತಗೊಳಿಸಿದರು ಬಂಧುಗಳೇ. ಬಹಳ ಚೆನ್ನಾಗಿ ಕುವೆಂಪು ಬಹಳ ಅದ್ಭುತವಾದ ಕವಿ. ಬೇಂದ್ರೆ ಅವರ ತಾಯಿಯ ಭಾಷೆ ಮರಾಠಿ, ನಿಮ್ಗೆಲ್ಲ ಗೊತ್ತಿರ್ಬೇಕು. ಬೇಂದ್ರೆ ಅವರ ತಾಯಿಯ ಭಾಷೆ ಮರಾಠಿ, ಕನ್ನಡದ ವರಕವಿ ಬೇಂದ್ರೆ ಆದ್ರು ಬಂಧುಗಳೇ. ತಮಿಳಿನ ಎ ಕೆ ರಾಮಾನುಜನ್ ಕನ್ನಡದ ಬಗ್ಗೆ ಕನಸು ಕಾಣ್ತಕ್ಕಂಥ ದೊಡ್ಡ ಕವಿ ಆದ ಎ ಕೆ ರಾಮಾನುಜನ್. ಗಿರೀಶ್ ಕಾರ್ನಾಡ್ ತಾಯಿಯ ಭಾಷೆ ಕೊಂಕಣಿ, ಆದ್ರೆ ಬಹಳ ಅದ್ಭುತವಾದ ಕನ್ನಡದ ಕೃತಿಯನ್ನ ಕಟ್ಟಿಕೊಟ್ರಂತಕ್ಕಂಥ ಮಾತನ್ನ ಹೇಳ್ತಾ, ನಿಮ್ಗೆ ಆಸ್ತಿ ಕನ್ನಡದ ಆಸ್ತಿ ಅಂತ ಹೇಳ್ತೀವಿ, ಅವರು ಸಣ್ಣ ಕಥೆಗಳನ್ನ ಕಟ್ಟಿಕೊಟ್ರು ಅಂತಕ್ಕಂಥ ಮಾತನ್ನ ಹೇಳ್ತಾ, ಕನ್ನಡಕ್ಕೆ ದೊಡ್ಡ ಶಕ್ತಿ ಐತಿ. ನನಗನ್ಸುತ್ತೆ ತುಂಬಾ ಸಮಯ ಆಯ್ತು, ನಿಮ್ಗೆಲ್ರಿಗೂ ಶುಭವಾಗಲಿ ಅಂತಕ್ಕಂಥ ಮಾತನ್ನ ಹೇಳ್ತಾ, ಕನ್ನಡವನ್ನ ಉಳಿಸೋಣ, ಕನ್ನಡವನ್ನ ನಾವು ಬೆಳೆಸಬೇಕಾಗಿಲ್ಲ, ಕನ್ನಡವನ್ನ ಕನ್ನಡದ ರೀತಿಯಲ್ಲಿ ಮಾತನಾಡಿದ್ರೆ ಕನ್ನಡ ಉಳಿಯುತ್ತೆ ಅಂತಕ್ಕಂಥ ಮಾತನ್ನ ಹೇಳ್ತಾ, ನಿಮ್ಮ ಬದುಕಿಗಾಗಿ ಯಾವ ಭಾಷೆಯನ್ನಾದ್ರೂ ಕಲೀರಿ, ಆದ್ರೆ ನಮ್ಮ ಕನ್ನಡವನ್ನ ಯಾವತ್ತೂ ಮರಿಬೇಡ್ರಿ, ಕನ್ನಡತನ ಉಳಿಲಿ ಅಂತಕ್ಕಂಥ ಮಾತನ್ನ ಹೇಳ್ತಾ, ನಿಮ್ ದೊಡ್ಡ ಚಪ್ಪಾಳೆ ಬರಬೇಕು ಯಾರಿಗೆ ಅಂದ್ರೆ ರಕ್ಷಣಾ ವೇದಿಕೆ ಈ ಬಳಗಕ್ಕೆ. ಯಾಕಂದ್ರೆ ಬಹಳಷ್ಟು ಅದ್ಭುತವಾದ ಕಾರ್ಯಕ್ರಮವನ್ನ ಸಂಘಟನೆ ಮಾಡಿದ್ದಾರೆ ಬಂಧುಗಳೇ. ಬದಲಾವಣೆ ನಮ್ಮಿಂದನೇ ಆರಂಭ ಆಗ್ಬೇಕು. ನನಗನ್ಸುತ್ತೆ ಜನಪದ, ನಮ್ಮ ತತ್ವಪದ, ನಮ್ಮ ಸಾಹಿತ್ಯ, ನಮ್ಮ ಸಂಸ್ಕೃತಿ, ನಮ್ಮ ದಾಸರ ಪದಗಳು, ಕಲ್ಯಾಣದ ಕ್ರಾಂತಿ ಅಣ್ಣ ಬಸವಣ್ಣ ಕನ್ನಡದ ದೊಡ್ಡ ಹೆಗ್ಗುರುತು. ಇವತ್ತ ಕರ್ನಾಟಕದ ಬಸವಣ್ಣ ಇಂಗ್ಲೆಂಡಿನ ಥೇಮ್ಸ್ ನದಿ ಮೇಲೆ ರಾಜ ಅಂದ್ರೆ ಇವತ್ತು ಅದ್ಭುತವಾದ ಮೆರವಣಿಗೆಯನ್ನು ಆಗ್ತಾ ಇದೆ. ಇದಕ್ಕೆ ಕಾರಣ ಏನಪ್ಪಾ ಅಂದ್ರೆ ಕನ್ನಡದ ವಚನಗಳು. ಬಸವಣ್ಣ ಬಹಳ ಚಂದ ಹೇಳಿದ, ಇವನಾರವ ಇವನಾರವ ಎಂದೆನಿಸಿದರಯ್ಯ, ಎಲ್ಲರೂ ನನ್ನವರು ನನ್ನವರು ಅಂತಕ್ಕಂಥ ಭಾವವನ್ನು ಅವರು ತಾಳಿದ್ರು ಅಂತಕ್ಕಂಥ ಮಾತನ್ನು ಹೇಳ್ತಾ ಪುರಂದರದಾಸರು ಬಹಳ ಚಂದ ಅದ್ಭುತ ಪದ ಕಟ್ಟಿ ಹಾಡಿದ್ರು. ಏ ಭರತ ಖಂಡವಿದು ಬಾರಿ ಪುಣ್ಯದ ನಾಡು, ಬಾರಿ ಬಾರಿ ಮಹಾತ್ಮರು ಜನಿಸಿದರು, ವೀರ ಶೂರರು ಧೀರ ಮಹಿಳೆಯರು ದೇಶಕ್ಕಾಗಿ ಹೋರಾಡಿದರು, ಅವರು ದೇಶಕ್ಕಾಗಿ ಹೋರಾಡಿದರು. ಸುಂದರ ಲಕ್ಷ್ಮಣ ಸಂಗೊಳ್ಳಿ ರಾಯಣ್ಣ ಗಂಡುಗಲಿಯಾಗಿ ಬಾಳಿದರು, ಬಂಡ ಆಂಗ್ಲರ ಗುಂಡಿಗೆ ನಡುಗಿಸಿ ಕನ್ನಡ ಕೀರ್ತಿಯ ಉಳಿಸಿದರು, ಅವರು ಕನ್ನಡ ಕೀರ್ತಿಯ ಉಳಿಸಿದರು. ಕಿತ್ತೂರು ಚೆನ್ನಮ್ಮ ಕಿತ್ತೂರು ಚೆನ್ನಮ್ಮ ಬೆಳವಾಡಿ ಮಲ್ಲಮ್ಮ ಖಡ್ಗ ಹಿಡಿದು ರಣ ಕಾದಿಯರು, ಗಂಡು ಉಡುಪು ತೊಟ್ಟು ದುಂಡು ರುಮಾಲು ಸುತ್ತಿ ವೈರಿರುಂಡ ಚೆಂಡಾಡಿದರು, ಅವರು ವೈರಿರುಂಡ ಚೆಂಡಾಡಿದರು. ಕನ್ನಡ ನಾಡಿನ ಪುಣ್ಯ ಭೂಮಿ ಇದು, ಕೇಳರಿ ನಾಡಿನ ಕತೆ ಸಾರ, ಇಂಥ ನಾಡಿನ ಭಾಗ್ಯ ಇನ್ಯಾವ ನಾಡಿಗೈತಿ, ಚೆನ್ನಾಗಿ ಕೇಳರಿ ಕುಂತವರೇ, ಅಲ್ಲಿ ಚೆನ್ನಾಗಿ ಕೇಳರಿ ಕುಂತವರೇ, ಅಲ್ಲಿ ಚೆನ್ನಾಗಿ ಕೇಳರಿ ಕುಂತವರೇ. ಹಳ್ಳಿಕೇರಿ ಗುದ್ದಪ್ಪ ಮೈಲಾರ ಮಾದೇವಪ್ಪ ಸ್ವತಂತ್ರಕ್ಕಾಗಿ ದುಡಿದವರು, ಮುಂಡರಗಿ ಭೀಮರಾಯ ನರಗುಂದ ಬಾಬಾ ಸಾಹೇಬ ದಂಡು ಕಟ್ಟಿ ಹೋರಾಟ ಮಾಡಿದರು. ಕನ್ನಡ ಕವಿಯ ಪುಂಗವರಿದ್ದರು, ರನ್ನ ಪಂಪ ರಾಘವಾಂಕರು, ಉಣ್ಣುತ್ತ ಹಾಡನ್ನು ಚೆನ್ನಾಗಿ ಹಾಡಿದರು, ಆ ಶರೀಫ ಗೋವಿಂದ ಪುರಂದರು, ಆ ಶರೀಫ ಗೋವಿಂದ ಪುರಂದರು. ಗಂಡುಗಲಿ ನಾಡಿನೊಳಗ ಗಂಡು ಕಲೆ ಜಾನಪದ ಅಂತ ಹೇಳಿ ನಾವು ನೀವು ಉಳಿಸಬೇಕಣ್ಣ.
ಕನ್ನಡದ ಜನಗಳೇ ಕೈ ಮುಗಿದು ಬೇಡುವೆನು, ಕನ್ನಡದ ಸಂಸ್ಕೃತಿ ಉಳಿಸಬೇಕಣ್ಣ, ನಾವು ಕನ್ನಡದ ಸಂಸ್ಕೃತಿ ಉಳಿಸಬೇಕಣ್ಣ, ನಾವು ಕನ್ನಡದ ಸಂಸ್ಕೃತಿ ಉಳಿಸಬೇಕಣ್ಣ, ನಾವು ಕನ್ನಡದ ಸಂಸ್ಕೃತಿ ಉಳಿಸಬೇಕಣ್ಣ, ನಾವು ಕನ್ನಡದ ಭಾಷೆಯನ್ನು ಬೆಳೆಸಬೇಕಣ್ಣ. ಎಲ್ರಿಗೂ ನಮಸ್ಕಾರ, ಧನ್ಯವಾದ.
ಅದ್ಭುತವಾಗಿ ಮಳೆ ಬಂದು ನಿಂತಂಗಾಯ್ತು. ಈಗ ಕನ್ನಡ ನಾಡು ನುಡಿ ಬಗ್ಗೆ, ಜನಪದ ಸೊಗಡಿನ ಬಗ್ಗೆ ಎಲ್ಲ ವಿಸ್ತಾರವಾಗಿ ಎಲ್ಲರಿಗೂ ಮನರಂಜಿಸುವಂತೆ ಕುಂತವರು ಒಂಥರ ಮೈ ಜುಮ್ಮೆನ್ನುವಂತೆ ಮಾತಾಡಿದ ಡಾಕ್ಟರ್ ಜೀವನ್ ಸಾಬ್ ಅವರಿಗೆ ತುಂಬಾ ತುಂಬಾ ಧನ್ಯವಾದಗಳನ್ನು ತಿಳಿಸುತ್ತಾ, ಅವರಿಗೆ ಆ ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ಕಿರು ಸನ್ಮಾನ ಕಾರ್ಯಕ್ರಮ ಇದೆ. ಆ ಸನ್ಮಾನವನ್ನ ಡಾಕ್ಟರ್ ಜೀವನಸಾಬ್ ಬೆನಾಲಾಳ ಅವರು ಸ್ವೀಕರಿಸಬೇಕು ಅಂತೇಳಿ ವಿನಂತಿ. ವೇದಿಕೆ ಮೇಲಿದ್ದಂತ ಮಹನೀಯರು ಅವರಿಗೆ ಸನ್ಮಾನವನ್ನ ಮಾಡಬೇಕು ಅಂತೇಳಿ ತಮ್ಮೆಲ್ಲರಲ್ಲಿ ವಿನಂತಿ. ಅದೇ ರೀತಿಯಾಗಿ ಈ ಒಂದು ರಸಮಂಜರಿ.